ಇಂದು ಕಳಸ ತಾಲೂಕಿನಲ್ಲಿ ಸಂಸೆ ಪೂಜ್ಯರ ಎಸ್ಟೇಟ್ನಲ್ಲಿ ಯಾಂತ್ರೀಕೃತದಲ್ಲಿ ನಾಟಿ ಮಾಡಿದ ಭತ್ತ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾಮಾನ್ಯ ನಾಟಿಗೂ ಯಂತ್ರದ ಮುಖೇನ ಮಾಡಿದ ನಾಟಿಗೂ ಇರುವ ವ್ಯತ್ಯಾಸವನ್ನು ಪ್ರಾತ್ಯಕ್ಷಿಕೆಯ ಮೂಲಕ ತಿಳಿಸಲಾಯಿತು.
ಆ ರೀತಿ ಒಂದು ಕೆಲಸ ಮಾಡಲಿಕ್ಕೆ ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿ ಹೇಳುವಾಗ ನಮಗೆ ಒಂದು ಫೀಡ್ಬ್ಯಾಕ್ ಸಿಕ್ಕಿದ್ದು ಹೇಳಿದ್ರೆ, ಬಹಳ ಸುಲಭ ಇಲ್ಲ ಇಲ್ಲಿ ಭತ್ತ ಬೇಸಾಯ ಮಾಡಲಿಕ್ಕೆ.
ಸಭಾ ಕಾರ್ಯಕ್ರಮವನ್ನು ಕೃಷಿ ಪ್ರಾದೇಶಿಕ ನಿರ್ದೇಶಕರಾದ ಮನೋಜ್ ಮಿನೇಜಸ್ ಸರ್ ಉದ್ಘಾಟಿಸಿ, ಯಂತ್ರಶ್ರೀ ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಒಟ್ಟು ಎಪ್ಪತ್ತು ಸಾವಿರ ಎಕರೆ ಅನುಷ್ಠಾನ ಮಾಡಲಾಗಿದ್ದು, ರೈತರಿಗೆ ಹೆಚ್ಚು ಇಳುವರಿ ಕಡಿಮೆ ಖರ್ಚು ಆಗುವ ಕಾರಣ ಪೂಜ್ಯರ ಈ ಕಾರ್ಯಕ್ರಮವನ್ನು ಎಲ್ಲರೂ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಅದರದ್ದೇ ಆದ ಒಂದು ಸಮಸ್ಯೆಗಳು ನೂರೆಂಟು ಇದ್ದಾವೆ. ಹಾಗಾಗಿ ತುಂಬ ರೈತರು ಮುಂದೆ ಬರುವುದಿಲ್ಲ, ಖರ್ಚುಗಳು ಜಾಸ್ತಿ, ನಂತರ ಬೇಕಾದ ಹಾಗೆ ಇಲ್ಲಿ ಹವಾಮಾನ ಇರುವುದಿಲ್ಲ, ಬದಲಾಗ್ತಾ ಇರ್ತದೆ. ಹಾಗೆ ಹೀಗೆ ಸುಮಾರು ಥರದ ನಿರೀಕ್ಷೆಗಳು ಸಿಕ್ಕಿತು. ಆದರೆ ಮತ್ತೊಂದಿತ್ತು, ವರ್ಕರ್ಸ್ ಕೂಡ ಸಿಗುವುದಿಲ್ಲ ಈ ಭತ್ತ ಬೇಸಾಯ ಮಾಡಲಿಕ್ಕೆ.
ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಸುಧೀರ್ ಜೈನ್ ಯಂತ್ರಶ್ರೀ ಯೋಜನಾಧಿಕಾರಿಗಳು ತಿಳಿಸಿದರು.
ಕಾಫಿ ಎಸ್ಟೇಟ್ ಸಿಗ್ತಾರೆ, ಆದರೆ ಭತ್ತ ಬೇಸಾಯ ಮಾಡಲಿಕ್ಕೆ ನಮಗೆ ಸಿಗುವುದಿಲ್ಲ, ಮನೆಯವರೇ ಮಾಡಬೇಕಾಗ್ತದೆ ಅಂತ ಹೇಳಿ ಕೂಡ ಒಂದು ಅಭಿಪ್ರಾಯಗಳು ಬಂತು.
ಕಾರ್ಯಕ್ರಮದ ಅಧ್ಯಕ್ಷತೆ ಸುನಂದ ವಹಿಸಿದ್ದರು.
ಈಗ ಏನಿದೆ ನೋಡುವ, ಮಲೆನಾಡಿನ ಒಂದು ಈ ಒಂದು ಭಾಗ ಏನಿದೆ, ಇದೇ ಮೂಡಿಗೆರೆ, ನಮ್ಮ ಸಕಲೇಶ್.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಾಮಾಕ್ಷಿ, ಎಸ್ಟೇಟ್ ಮ್ಯಾನೇಜರ್ ಮಾಣಿಕ್ಯರಾಜ್, ತಾಲೂಕು ಯೋಜನಾಧಿಕಾರಿಗಳು ಸುರೇಶ್, ಸಿಎಚ್ಎಸ್ಸಿ ವಿಭಾಗದ ಯೋಜನಾಧಿಕಾರಿಗಳು ನಿಂಗಪ್ಪ, ತಾಲೂಕು ಕೃಷಿ ಮೇಲ್ವಿಚಾರಕರು ರವಿಚಂದ್ರ, ವಲಯದ ಮೇಲ್ವಿಚಾರಕರು ಹರೀಶ್, ಶೌರ್ಯ ವಿಪತ್ತು ಮಾಸ್ಟರ್ ಮಹೇಶ್, ಅವಿನಾಶ್, ಸುಕುಮಾರ್, ಸೇವಾ ಪ್ರತಿನಿಧಿಗಳಾದ ಅಶ್ವಿನಿ, ವಿನುತಾ, ಉಷಾ, ಅನುರಾಧ, ಶೋಭಾ, ಸತೀಶ್, ರಘು, ರಾಜೇಂದ್ರ, ಯೋಜನೆಯ ಪಾಲುದಾರ ಸದಸ್ಯರು, ರೈತರು ಉಪಸ್ಥಿತರಿದ್ದರು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.